ಬಂಗಾರ ಜಡೆ ನೀಲಕಂಠೇಶ್ವರ ಮಹಾಮಠದ ಧರ್ಮದರ್ಶಿಗಳಾಗಿರತಕ್ಕಂಥ ಬೆಳಗ್ಗೆ ಸಾಯಂಕಾಲ ಸದಾವಕಾಲ ಇಷ್ಟಲಿಂಗ ಪೂಜೆಯನ್ನು ಗೈಯುತ್ತಾ ಭಕ್ತರ ಕಲ್ಯಾಣವನ್ನು ಬಯಸುವಂತ ಶರಣಯ್ಯಪ್ಪವರ ಪಾವನ ಸಾನ್ನಿಧ್ಯದೊಳಗ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ purana. ಎಂತಾವ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ದಿವ್ಯ ಶಕ್ತಿಯ ಭವ್ಯ ಪರಂಪರೆಗೆ ನಾಂದಿಯನ್ನ ಹಾಡಿರುವಂತ ಪುಣ್ಯಾತ್ಮ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ. ಶ್ರೀಶೈಲದ ಕಮರಿಯ ಕೊಳ್ಳದೊಳಗ, ಶ್ರೀಶೈಲದ ಅಡವಿಯೊಳಗ, ಅರಣ್ಯದೊಳಗ ಹನ್ನೆರಡು ವರ್ಷ ನಿರಗ್ರಳವಾಗಿ ತಪಸ್ಸನ್ನ ಮಾಡಿ ಶ್ರೀಶೈಲದ ಮಲ್ಲಿಕಾರ್ಜುನನ್ನ ಒಲಿಸಿಕೊಂಡಾವ ಅದು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಅನ್ನುವಂಥದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಅಂತ ಸಿದ್ಧಲಿಂಗ ಮಹಾರಾಜನ purana ಇವತ್ತು ಪ್ರಾರಂಭ. ಸಿದ್ಧಲಿಂಗ ಮಹಾರಾಜ ಸಾಮಾನ್ಯದವನಲ್ಲ. ಎಷ್ಟು ಮಹಿಮಾಶಾಲಿಯಾಗಿದ್ದ ಅಂದ್ರೆ ಸುಮ್ಮನೆ ಒಂದಿಷ್ಟು ತುಣುಕಿ ಹೇಳುತ್ತೀನಿ ಮಗ. ಬಿಜಾಪುರ ಜಿಲ್ಲೆ ಇಂಡಿಯಾ ತಾಲೂಕ ಮಿರಿಗಿಯ ಗ್ರಾಮದೊಳಗ ಶಿವಪ್ಪ ಕಾಶಿಬಾಯಿಯ ಮಗನಾಗಿರುವಂತ ಯಲ್ಲಪ್ಪ ಯಲ್ಲಾಲಿಂಗ ಮಹಾರಾಜ ಆಗ್ಬೇಕಾಗಿತ್ತು ಅಂದ್ರ ಮಿರಿಗಿಯ ಪುರವನ್ನ ಬಿಟ್ಟ. ಮಡದಿ ಹೊನ್ನವ್ವ ತೀರಿಕೊಂಡಾಗ ವೈರಾಗ್ಯದ ಕಣಿಯಾಗಬೇಕು, ಸಮರ್ಥ ಗುರುವಿನ ಆಶೀರ್ವಾದವನ್ನ ಬೇಕಂತ ತಿಳ್ಕೊಂಡು ಮಿರಿಗಿಯ ಪುರದೊಳಗ ಹುಟ್ಟಿರುವಂತ ಲಚ್ಚಾಣ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜ ಗುರುವನ್ನ ಅರಸುತ್ತ ಎಲ್ಲಿಗೆ ಬರ್ತಾನ? ಲಚ್ಚಾಣದ ಕಮರಿ ಮಠಕ್ಕೆ ಬರ್ತಾನೆ. ಗುರುವಿನ ಉಪದೇಶ ಬೇಕು, ಗುರುವಿನ ಆಶೀರ್ವಾದ ಬೇಕು ಅಂತ ತಿಳ್ಕೊಂಡು ಯಲ್ಲಾಲಿಂಗ ಮಹಾರಾಜ ಪರಿಪರಿಯಿಂದ ಪರಿತಪಿಸಿ ಸಿದ್ಧಲಿಂಗ ಮಹಾರಾಜನ ಆಶೀರ್ವಾದಕ್ಕಾಗಿ ಕಾಯುತ್ತ ಕುಳಿತಾಗ ಸಿದ್ಧಲಿಂಗ ಮಹಾರಾಜ ಅಂತಾನೆ, ಇಲ್ಲಪ್ಪ, ಗುರುವಿನ ಕೃಪಾ ಬೇಕು, ಆಶೀರ್ವಾದ ಬೇಕು, ಗುರುವಿನ ಅಂತಃಕರಣದ ಕರುಣೆ ಬೇಕಂತಂದಿಯಲ್ಲ. ಇಲ್ಲಿ ಬಹಳ ಜನ ಸಾಧಕರದಾರ ನಮ್ಮ ಮಠದೊಳಗ. ಯಾರ್ಯಾರಿಗೆ ಗುರುವಿನ ಕೃಪಾ ಬೇಕಾಗ್ಯದ ಎದುರಿಗೆ ಬಾ ಅಂದ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ. ಬಹಳ ಜನ ಬಂದರು. ಅವನ ಆಶೀರ್ವಾದ ಸಿಗುವುದಂದ್ರ ಸಾಮಾನ್ಯ ಅಲ್ಲ. ಬಹಳ ಜನ ಬಂದಾಗ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಹೇಳುತ್ತಾನೆ, ಆಳೆತ್ತರವಾಗಿ ತೆಗ್ಗನ್ನು ತೆಗಿತೀರಿ, ಆ ತೆಗ್ಗಿನೊಳಗ ಕೂಡಬೇಕು, ಮ್ಯಾಗ ಮಣ್ಣು ಮುಚ್ಚುತ್ತೀವಿ, ಮೂರು ದಿನಗಳ ಕಾಲ ಯಾರು ತೆಗ್ಗಿನೊಳಗ ಕುಂತು ಜೀವಂತವಾಗಿ ಬದುಕು ಬರ್ತಾರ ಅವರಿಗೆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನ ಸಂಪೂರ್ಣ ಆಶೀರ್ವಾದ ಆಗ್ತದಂತ ತಿಳ್ಕೊಂಡು ಅಂದಾಗ ಅಲ್ಲಿ ಅನೇಕ ಜನ, ಐತಮ್ಮ ನಿನ್ನ ಆಶೀರ್ವಾದ ನನಗೆ ಮಾಡು, ಅವಾಗ ಅಲ್ಲಿ ಅನೇಕ ಜನ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಸೇವಾ ಮಾಡದವರು ಸಿದ್ಧಲಿಂಗ ಮಹಾರಾಜ ಅಲ್ರಿ, ಬರೇ ಒಂದು ಎರಡು ನಿಮಿಷ ಮೂಗು ಒತ್ತಿ ಹಿಡ್ಕೊಂಡ್ರ ಪ್ರಾಣ ಪಕ್ಷಿ ಹಾರಿ ಹೋಗ್ತದ. ಉಸ್ವಾಸ ಒಂದು ಎರಡು ನಿಮಿಷ ನಿಂತು ಅಂದ್ರೆ ಪ್ರಾಣ ಹಾರಿ ಹೋಗ್ತದ. ಆಳೆತ್ತರ ಆ ತೆಗ್ಗಿನೊಳಗ ಮೂರು ದಿನಗಳ ಕಾಲ ಕೂತು ಬರ್ಬೇಕಂದ್ರ ನಮ್ಮ ಕೈಲಿ ಸಾಧ್ಯ ಇಲ್ಲ, ನಮ್ಮ ಕೈಲಿ ಸಾಧ್ಯ ಇಲ್ಲ. ಯಾರು ಒಪ್ಪಗೊಂಡ್ರು? ಲಚ್ಚಾಣದ ಸಿದ್ಧಲಿಂಗನ ಗುರುವಿನ ಕೃಪೆಗಾಗಿ ಮುಗುಳು ಕೋಡದ ಎಲ್ಲಾ ಲಿಂಗ ಮಹಾರಾಜ, ಯಪ್ಪಾ ನಿನ್ನ ಆಶೀರ್ವಾದ ಇದ್ರ ನಾ ಕೂಡ್ತೀನಿ ಅಂದ. ಕೂಡು ಅಂದ ಸಿದ್ಧಲಿಂಗ ಮಹಾರಾಜ. ಆಳವಾಗಿರ್ತಕ್ಕಂತ ತೆಗ್ಗನ್ನು ತೆಗೆದಿದ್ರು. ಎಲ್ಲಾ ಲಿಂಗ ಮಹಾರಾಜ ತೆಗ್ಗಿನೊಳಗ ಕುಂತ ಮ್ಯಾಗ ಮಣ್ಣು ಎಳೆದ್ರು ಎಲ್ಲ ಸಮ, ಒಂದು ಒಂದು ಇರಿವಿ ಹೋಗಕ ಜಾಗ ಇಲ್ಲ, ಗಾಳಿ ಅಂತೂ ಮೊದಲೇ ಇಲ್ಲ. ಮೂರು ದಿನಗಳ ಆದ ಬಳಿಕ ಆ ಲಚ್ಚಾಣಪುರದ ಸುತ್ತಮುತ್ತಿರುವಂತ ಎಲ್ಲ ಜನ ನಾ ಕೂಡು ನೀ ಕೂಡು ಯಾಕೆ ಕೂಡಬೇಕು, ಎಲ್ಲಾ ಲಿಂಗ ಮಹಾರಾಜ ಬದುಕ್ಯಾನ ಸತ್ತಾನ ನೋಡಬೇಕು. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನ ಗುರುವಿನ ಶಕ್ತಿ ಎಂಥದದ ಅಂತ ತಿಳ್ಕೊಂಡು ತಿಳ್ಕೊಳ್ಬೇಕಂತ ತಿಳ್ಕೊಂಡು ಆ ಕಾಲದೊಳಗ ಹತ್ತಾರು ಸಾವಿರ ಜನ ಸೇರಿತು. ಮೂರು ದಿನಗಳ ಕಾಲ ಮುಗೀತು. ಗುರುವಿನ ಮನವನ್ನ ಗೆದಿಬೇಕಂತ ತಿಳ್ಕೊಂಡು ಕುಳಿತಿರ್ತಕ್ಕಂತ ಎಲ್ಲಾ ಲಿಂಗ ಮಹಾರಾಜಗ ಮಠದ ದ್ವಾರ ಬಾಗಿಲದ ಹೊಲಗ ಬಂದು, ಏ ಎಲ್ಲಪ್ಪ ಏಳು ಬಾ ಅಂತ ತಿಳ್ಕೊಂಡು ಯಾವಾಗ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಕೂಗಿ ಕರೆದ, ಬಂದೆ ನನ್ನಪ್ಪ ಅಂತ ತಿಳ್ಕೊಂಡು ಎದ್ದು ಬಂದವನೇ ಎಲ್ಲಾ ಲಿಂಗ ಮಹಾರಾಜ ಅನ್ನುವಂಥದನ್ನ ನಾವು ಯಾವತ್ತೂ ಮರಿಬಾರ್ದು. ಯಾಕಂತಂದ್ರ ಮೂರು ದಿನಗಳ ಕಾಲ ತೆಗ್ಗಿನೊಳಗ ಕುಂತ್ರು ಸುಮ್ಮನೆ ಕೂಡ್ಲಿಲ್ಲ, ಏಳು ಕೋಟಿ ಜಪವನ್ನ ಮಾಡಿದ ಎಲ್ಲಾ ಲಿಂಗ ಮಹಾರಾಜ. ಅಂಥ ಎಲ್ಲಾ ಲಿಂಗ ಮಹಾರಾಜನ ಗುರು ಇವ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ. ಸಿದ್ಧಲಿಂಗ ಸಾಮಾನ್ಯದವನಲ್ಲ. ಹೇಳ್ತೀನಿ, purana ಎಷ್ಟು ಪರಮ ಪವಿತ್ರವಾಗಿರುವಂಥದ್ದು, ಪವಾಡವನ್ನ ಹಿಡಿದಿರ್ತಕ್ಕಂಥವನ್ನಕ್ಕ. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಒಂದು ಸಾರಿ ತುಳಜಾಪುರದ ಅಂಬಾಭವಾನಿ ದರ್ಶನ ಮಾಡಬೇಕಂತ ತಿಳ್ಕೊಂಡು, ತುಳಜಾಪುರದ ಅಂಬಾಭವಾನಿ ದರ್ಶನ ಮಾಡಬೇಕಂತ ತಿಳ್ಕೊಂಡು ಕಕ್ಕಳ ಮೇಲಿಯಿಂದ ತುಳಜಾಪುರಕ್ಕೆ ಹೋಗ್ಬೇಕಾದ್ರ, ಇವತ್ತು ದಸರಾ ಮುಗೀತು ಅಂದ್ರೆ ಬಹಳ ಜನ ಅಂಬಾಭವಾನಿ ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ಹೋಗ್ತೀರಿ ಅಥವಾ ವಾಹನ ಮುಖಾಂತರವಾಗಿ ಹೋಗ್ತೀರಿ. ಹಂಗ ಆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಹೋಗಬೇಕಾದ್ರ ಆ ಕಕ್ಕಳ ಮೇಲೆಯ ಹತ್ರ ಕಂದೋಳಿ ಅಂತ ಬರ್ತಾದ. ಕಂದೋಳಿ ಒಳಗೊಬ್ಬ ಶರಣ ಇದ್ದ. ಆ ಶರಣಗ ಕರ್ಕೊಂಡು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ತುಳಜಾಪುರಕ್ಕೆ ಹೋಗುತ್ತಿರುವಂತ ಸಮಯದೊಳಗ ನಡುದು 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 ಎಲ್ಲಿಗೆ ಬರ್ತಾರ? ಅಕ್ಕಲ್ಕೋಟು ತಾಲೂಕಿನೊಳಗಿರುವಂತ ಮೈಂದ್ರಗಿ ಗ್ರಾಮಕ್ಕೆ ಬರ್ತಾರೆ. ದುದನಿಲಿಂತ ಹತ್ತು ಕಿಲೋಮೀಟರ್ ಇರುವಂತ ಆ ಮೈಂದ್ರಗಿ ಗ್ರಾಮಕ್ಕೆ ಬರ್ತಾರ. ಮೈಂದ್ರಗಿ ಗ್ರಾಮದೊಳಗ ವೀರಭದ್ರೇಶ್ವರ ಮಂದಿರ, ಅಲ್ಲಿ ಬಂದು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಕಂದೋಳಿಯ ಶರಣ ಬಂದು ವಸ್ತಿ ಮಾಡಕ ಸಮಯ ರಾತ್ರಿ ಹನ್ನೆರಡು ಗಂಟೆ ಆಗ್ಯಾದ. ಸ್ವಾಮಿ, ಹೊತ್ತು ಮುಳುಗಿತ್ತು, ಕತ್ತಲಾಗಿತ್ತು. ನಡುದು ನಡುದು ದಣಿವಿ ಆಗಿರ್ತಕ್ಕಂಥ ಕನ್ನೋಳಿಯ ಶರಣ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜಗಂತನ, ಯಪ್ಪಾ ನಡೆದು ಬಂದೀವಿ, ಹಸಿವಿ ಆಗ್ಯಾದ ಅಂದ. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಕನ್ನೋಳಿಯ ಶರಣ ಹೇಳ್ತಾನ, ಹೋಗು ಶರಣ, ಮೈಂದರಿಗೆ ಪುರದೊಳಗ ಯಾರ ಮನೆಯ ಬಾಗಿಲ ತೆಗೆದಾವ ಅವರ ಮನೆ ಒಳಗಿನ ಪ್ರಸಾದವನ್ನು ತೆಗೆದುಕೊಂಡು ಬಾ ಅಂದಾಗ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಮಾತನ್ನ ಕೇಳಿದ ಅವನ ಒಡಗೂಡಿಕೊಂಡು ಬಂದಿರುವಂತ ಕನ್ನೋಳಿಯ ಶರಣ ಮೈಂದುರಿಗೆ ಪುರದೊಳಗ ಹೋದ. ಎಲ್ಲರ ಮನೆಯ ಬಾಗಿಲ ಮುಚ್ಚಿತ್ತು, ಊರ ಸ್ತಬ್ಧವಾಗಿತ್ತು. ಬರಿಗೈಲೆ ಬಂದ ವೀರಭದ್ರದೇವರ ಗುಡಿಗೆ ಕನ್ನೋಳಿಯ ಶರಣ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜಗಂತಾನೆ, ಯಪ್ಪ ಹಸಿವೆ ಬಾಳಾಗಿದೆಯೋ, ಒಡಲು ಒಂಡ ಒಬ್ಬ ಹುಸಿ ಅನ್ನುವಂತ ರೀತಿ ಒಳಗ ಹಸುವಿ ಬಾಳಾಗ್ಯಾದ, ಹ್ಯಾಗ ಮಾಡ್ಬೇಕಂತ ತಿಳ್ಕೊಂಡು ಕಂದೋಳಿಯ ಶರಣ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜಗ ಪರಿಪರಿಯಿಂದ ಪರಿಪರಿಯಿಂದ ಕೇಳಬೇಕಾದ್ರ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಅಂತಾನ, ಎಲ್ಲಿಗೆ ಹೊಂಟೀವಿ ಅಂದ. ತುಳಜಾಪುರದ ಅಂಬಾಭವನಿಗೆ ಹೊಂಟೀವಿ ಅಂದರು. ಅವಾಗ ಸಿದ್ಧಲಿಂಗ ಮಹಾರಾಜ ಅಂತಾನೆ, ಮಕ್ಕಳಿಗೆ ಹಸಿವೆಯಾದಾಗ ಮಕ್ಕಳನ್ನು ತೃಪ್ತಿಪಡಿಸೋದು ತಾಯಿ ಕರ್ತವ್ಯ, ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಇರಬದ್ದೇವರ ಗುಡಿ ಒಳಗ ತುಳಜಾಪುರದ ಅಂಬಾಭವನಿ ಧ್ಯಾನ ಮಾಡ್ಕೋತ ಕನ್ನೋಳಿಯ ಶರಣ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಒಬ್ಬರಿಗೊಬ್ಬರು ಮಾತಾಡ್ಕೋತ ಕೂಡಬೇಕಾದ ತಡರಾತ್ರಿ ಒಂದು ಗಂಟೆ ಆಗ್ಯಾದ, ಮಧ್ಯರಾತ್ರಿ ಒಂದು ಗಂಟೆ ಆಗ್ಯಾದ. ಮಾತಾಡ್ಕೋತ ಕೂಡಬೇಕಾದ್ರೆ ಓರ್ವ ಹೆಣ್ಣುಮಗಳು ಹಸಿರು ಸೀರೆಯನ್ನು ಉಟ್ಟಾಳ, ಹಸಿರು ಕುಪ್ಪಸವನ್ನು ತೊಟ್ಟಾಳ, ಕೈಯೊಳಗ ಹಸಿರು ಬಳೆಯನ್ನು ಇಟ್ಟಾಳ, ಹಣಿಯ ಮಧ್ಯದೊಳಗ ಕುಂಕುಮವನ್ನು ಧರಿಸ್ಯಾಳ, ಕೈ ತುಂಬ ಪ್ರಸಾದವನ್ನು ತಂದು ಇರಬದ್ದೇವರ ಗುಡಿ ಒಳಗಿರುವಂತ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜಗ ಕನ್ನೋಳಿಯ ಶರಣಗ ಪ್ರಸಾದ ಮಾಡಿಸ್ಯಾಳ.
ಪ್ರಸಾದ ಮಾಡಿಸಿ ತನ್ನ ಪಾಲಿಗೆ ತಾ ಹೋಗ್ಯಾಳ. ಸಿದ್ಧಲಿಂಗ ಮಹಾರಾಜ ಮಕ್ಕೊಂಡಾನ, ಆ ಕಂದೋಳಿಯ ಶರಣ ಮಲ್ಕೊಂಡಾನ. ಬೆಳಿಗಾಗ್ಯಾದ. ಬೆಳಿಗಾದ ಬಳಿಕ ಕಂದೋಳಿಯ ಶರಣ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜಗಂತನ, ಯಪ್ಪಾ ಬೆಳಿಗಾಗ್ಯಾದ, ಸೂರ್ಯ ಉದಯ ಆಗ್ಯಾದ, ನಡಿ ಹೋಗಮಿ ಅಂತ ತಿಳ್ಕೊಂಡು ಕಂದೋಳಿಯ ಶರಣ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜಗಂದ್ರ, ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಅಂತಾನ, ಎಲ್ಲಿಗೆ ಹೋಗಮೋ ಶರಣ ಅಂತ ಕೇಳಿದ. ಯಪ್ಪ ತುಳಜಾಪುರದ ಅಂಬಾಭವಾನಿ ದರ್ಶನ ಕೊಂಟೀವಲ್ಲ, ಅದಕ್ಕೆ ಹೋಗಂ ನಡಿ ಅಂದಾಗ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಅಂತನ, ಹುಚ್ಚ, ತಡರಾತ್ರಿಯ ಸಮಯದೊಳಗ ಹಸಿವಿ ಅಂತ ಬರಬೇಕಾದ್ರ ಮಾನವನ ರೂಪದೊಳಗ ಮಾನವಳ ರೂಪದೊಳಗ ಬಂದು ನಮಗ ಪ್ರಸಾದವನ್ನು ನೀಡಿಕೊಟ್ಟವಳೇ ಅದು ತುಳಜಾಪುರದ ಅಂಬಾ ಭವಾನಿ ಎಂದ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ. ಅದಕ್ಕ ಕನ್ನೋಳಿಯ ಶರಣಂತಾನ, ಯಪ್ಪ ಹೆಂಗ ಮರಿಯಲಿ ನಿನ್ನ, ನಿನ್ನ ಹೆಂಗ ಮರಿಯಕ್ ಸಾಧ್ಯದ ಅಂತಾನೆ.